ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಎರಡ್ ಸಾವಿರದ ಇಪ್ಪತ್ತಾರರ ಅಂಗವಾಗಿ ಧಾರವಾಡ ಸಂಚಾರಿ ಪೊಲೀಸ್ ವಿಭಾಗದ ಸಹಯೋಗದಲ್ಲಿ ಜನಜಾಗೃತಿ ಅಭಿಯಾನ ನಡೆಸಲಾಯಿತು. ಕಲಾಭವನದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಸಂಚಾರಿ ಪೊಲೀಸ್ ಸಿಬ್ಬಂದಿ ರಸ್ತೆ ಸುರಕ್ಷತೆ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಈ ವೇಳೆ ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನ ಚಾಲನೆ ಮಾಡುವುದು, ವಾಹನ ಚಾಲನೆ ವೇಳೆ ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಧರಿಸುವುದು, ಮದ್ಯಪಾನ ಅಥವಾ ನಿಷೇಧಿತ ಮಾದಕ ವಸ್ತು ಸೇವಿಸಿ ಎಂದಿಗೂ ವಾಹನ ಚಾಲನೆ ಮಾಡಬಾರದು, ನಿಗದಿತ ವೇಗ ಮಿತಿಯನ್ನ ಮೀರಬಾರದು, ಚಾಲಕರು ಸಮವಸ್ತ್ರದಲ್ಲಿ ವಾಹನ ಚಾಲನೆ ಮಾಡಬೇಕು, ಆಟೋಗಳಲ್ಲಿ ಆರಕ್ಕಿಂತ ಹೆಚ್ಚು ಶಾಲಾ ಮಕ್ಕಳನ್ನ ಸಾಗಿಸಬಾರದು, ಚಾಲನೆ ಸಮಯದಲ್ಲಿ ಮೊಬೈಲ್ ಫೋನ್ ಬಳಕೆ ಮಾಡಬಾರದು, ಅವಸರವೇ ಅಪಘಾತಕ್ಕೆ ಕಾರಣ, ನಗರದಲ್ಲಿ ವೇಗ ಮಿತಿ ನಲವತ್ತು ಕಿಲೋಮೀಟರ್ ಮಾತ್ರ, ಪಾದಚಾರಿಗಳು ಫುಟ್ಪಾತ್ ಹಾಗೂ ಜೀಬ್ರಾ ಕ್ರಾಸಿಂಗ್ ಮಾತ್ರ ಬಳಸಬೇಕು, ಮಾಲಿನ್ಯರಹಿತ ವಾಹನ ಆರೋಗ್ಯಕರ ಕುಟುಂಬ ಜೀವನಕ್ಕೆ ಅಗತ್ಯ, ನಿಧಾನವಾಗಿ ಚಲಿಸಿ ಸುರಕ್ಷಿತವಾಗಿ ತಲುಪಿ ಎಂಬ ಘೋಷವಾಕ್ಯಗಳ ಮೂಲಕ ಸಾರ್ವಜನಿಕರಿಗೆ ಸಂದೇಶ ನೀಡಲಾಯಿತು. ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಮೇಟಿ, P S I V I Ballari, A S I Seethakatagi Jadhav, head ಕಾನ್ಸ್ಟೇಬಲ್ಗಳು ಹಾಗೂ ಪಿಸಿಗಳಾದ ಮಂಜುನಾಥ್ ಕಡೆಮನಿ, ಬೀರಪ್ಪ ನಾಟಿಕರ್, ಅಶ್ಫಕ್ ಬಡಕಾಶಪ್ಪನವರ್, ಐಜಿ ಕವಳಿ, ಕಲ್ಮೇಶ್ವರ್ ಕಮರ್, ರವಿ ದರಿಕರ್, ಮಲ್ಲಪ್ಪ ಮಲ್ನಾಡ್ ನರಗುಂದ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಎಲೆ ಮಾನವ, ಮೂರು ಜನರನ್ನು ಹಾಕಿಕೊಂಡು ಈ ಗಾಡಿಯಲ್ಲಿ ವಾಹನ ಚಲಾಯಿಸಿದರೆ ನಿನಗೆ ಈ ವಾಹನವು ನಿನ್ನ ಹತೋಟಿಯಲ್ಲಿ ಇರುತ್ತದೆಯೇ? ಹಾ, ಇಬ್ಬರೇ ಈ ಗಾಡಿಯಲ್ಲಿ ವಾಹನವನ್ನು ಚಲಾಯಿಸಬಲ್ಲರು. ಮೂರು ಜನ ಆದರೆ ನಿಮ್ಮ ಕೈಯಲ್ಲಿ ಗಾಡಿ ಇರುವುದಿಲ್ಲ. ಹಾಗೆ ಮತ್ತು ನೀವು ಹೆಲ್ಮೆಟ್ ಅನ್ನು ಸಹ ಧರಿಸಿಲ್ಲ. ಹಾ, ನಿಮಗ ಅಪಾಯವಾದರೆ ನಿಮ್ಮ ಮನೆಯವರಿಗೆ ತೊಂದರೆ, ನಿಮಗಲ್ಲ. ನಿಮಗೇನು, ಒಬ್ಬರೇ ಇರುತ್ತೀರಾ? ಮನೆಯಲ್ಲಿರುವವರು ತಾಯಿ ತಂದೆ. ಇನ್ನೊಮ್ಮೆ ಈ ತಪ್ಪು ನಡೆದರೆ ನಾನು ನಿಮ್ಮನ್ನು ಯಮಲೋಕಕ್ಕೆ ಕರೆದೊಯ್ಯುವೆ. ಎಲ್ಲ ಸಂಚಾರಿಗಳಿಗೆ, ಎಲ್ಲ ವಾಹನ ಸಂಚಾರಿಗಳಿಗೆ ನಾನು ತಿಳಿಸುವುದೇನೆಂದರೆ, ಹೆಲ್ಮೆಟ್ ಧರಿಸಿ. ಎಲ್ಲ ಕ- ಅವುಗಳ ವಾಹನಗಳಿನ ಮತ್ತು ಅವಕ್ಕೂ ಇರುವಂತ ಎಲ್ಲ ಪತ್ರಗಳು, ಕಾಗದಗಳು ಎಲ್ಲವನ್ನು ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಮತ್ತೇನೆಂದರೆ, ನೀವು ಡ್ರಿಂಕ್ ಅಂಡ್ ಡ್ರೈವ್ ಮತ್ತೆ ತ್ರಿಬಲ್ ರೈಡಿಂಗ್, ಹೆಚ್ಚಿಗೆ ಮಂದಿಯನ್ನು ಹಾಕಿಸಿಕೊಂಡು ಗಾಡಿಯನ್ನು ಓಡಿಸಬೇಡಿ. ಮತ್ತೆ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ. ನಿಮ್ಮ ಸುರಕ್ಷತೆ ನಿಮ್ಮ ಕೈಯಲ್ಲಿದೆ ಅಷ್ಟೇ. ಬೋಲೋ ಭಾರತ್ ಮಾತಾ ಕಿ. <laughs>